ವರ್ಜಿನ್ ಕೋಕೋನಟ್ ಆಯಿಲ್ಗೆ ಮಾತ್ರ ನೀವು ಸೀಮಿತ ಮಾಡ್ಕೊಂಡಿಲ್ಲ ನಿಮ್ಮ ಸಂಸ್ಥೆಯನ್ನು, ಇನ್ನೂ ಸಾಕಷ್ಟು ಮಹತ್ವಾಕಾಂಕ್ಷೆಯನ್ನು ನೀವು ಇಟ್ಕೊಂಡಿದ್ದೀರಾ.
ಹೌದು,
ನಾವು ಬೆಳಿಗ್ಗೆ ಎದ್ದಾಗ ನೀರನ್ನು ಹೇಗೆ ಕುಡಿತೀವೋ ಅದೇ ರೀತಿ ನಾವು ಹಲ್ಲನ್ನು ಉಜ್ಜುವಂಥ ಕೆಲಸ ಮಾಡ್ತೀವಲ್ಲ, ಇಲ್ಲಿಂದನೇ ನಮ್ಮ ಆರೋಗ್ಯ ಸರಿಯಾಗಬೇಕು.
ಟೂತ್ ಪೇಸ್ಟಿಂದ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಕಣ್ಣಿಗೆ ಅದು ಏನು ಕಾಣ್ತಿದೆ ಅಂತಂದರೆ, ಸರ್ ಅದೊಂದು ಸಣ್ಣ ಟ್ಯೂಬ್ ಸರ್, ಅದರಲ್ಲಿ ಏನು ಸರ್ ಆಗ್ಬಿಡುತ್ತೆ, ಇಷ್ಟೇ ಇಷ್ಟು ತಗೋತೀನಿ ಅಂತ ನೀವು ಸ್ಟಾರ್ಟ್ ಮಾಡ್ತೀರಾ. ಬಾಯಿಲಿ ಅಲ್ಲಿ ಬ್ರಷ್ ಮಾಡಿ ಹಾ ಅಂದರೆ ಸಾಕು ಫ್ರೆಶ್ ಗಾಳಿ ಬರುತ್ತೆ, ನೀವು ಹಾ ಅಂದರೆ ಸಾಕು ಬಲ್ಬ್ ಆನ್ ಆಗುತ್ತೆ. ನಮ್ಮ ಹಲ್ಲೇನು ಹಲ್ಲ ಅಥವಾ LED bulb ಅಂತ ಹೇಳಿ ನಮಗೆ ಒಂದು ಕನ್ಫ್ಯೂಷನ್ ಶುರುವಾಯಿತು. ಸೆಕೆಂಡ್ ಬ್ರೈನ್ ಮನುಷ್ಯನ ದೇಹದಲ್ಲಿ ಯಾವುದು ಅಂದರೆ ಹೊಟ್ಟೆ. ಯಾವ ವ್ಯಕ್ತಿಗೆ ಹೊಟ್ಟೆ ಚೆನ್ನಾಗಿರುತ್ತೋ ಅವ್ನ ಬ್ರೈನ್ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಹಲ್ ವಾಷಿಂಗ್ ಜೊತೆನೆ ಆಯಿಲ್ ಪುಲ್ಲಿಂಗ್ ಎಫೆಕ್ಟ್ ಕ್ರಿಯೇಟ್ ಆಗಿ ನಿಮ್ಮ ದೇಹದಲ್ಲಿರೋ ಟಾಕ್ಸಿನ್ಸ್ಗಳು ಆಚೆಗೆ ಬಂದು ನಿಮ್ಮ ದಿನ ಅದ್ಭುತವಾಗಿ ಸ್ಟಾರ್ಟ್ ಆಗಿ ಅದ್ಭುತವಾಗಿದ್ದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಆರೋಗ್ಯದ ಕಳಕಳಿಯನ್ನು ಇಟ್ಕೊಂಡು Heggadde Studio ಪ್ರತಿದಿನ ಕೆಲವೊಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಅದರಲ್ಲಿ ನಾವು ವರ್ಜಿನ್ ಕೋಕೋನಟ್ ಆಯಿಲ್ನ ಬಗ್ಗೆ ಕಳೆದ ಒಂದು ವರ್ಷದಿಂದಲೂ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೀವಿ. ಈಗಲೂ ಕೂಡ ಈ ಎಪಿಸೋಡ್ ಏನು ಬಿತ್ತರ ಆಗ್ತಾ ಇದೆ, ಇದಕ್ಕೆ ಹಿಂದೆಯೂ ಕೂಡ ಒಂದೆರಡು ಎಪಿಸೋಡ್ಗಳಲ್ಲಿ ನಮ್ಮ ತೆಂಗಿನೆಣ್ಣೆಯ ಮಹತ್ವ, ತೆಂಗಿನೆಣ್ಣೆಯನ್ನು ಉಪಯೋಗಿಸಿದರೆ ನಮ್ಮ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಗುರುಲಿಂಗಯ್ಯ ಅವರಿಂದ ಒಂದಿಷ್ಟು ಮಾಹಿತಿಯನ್ನು ಅರಸೀಕೆರೆಗೆ ಒಂದು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಕೇರಾಮೃತ ಸಂಸ್ಥೆಯ ಮುಖ್ಯಸ್ಥರಾಗಿರುವಂಥ ಗುರುಲಿಂಗಯ್ಯ ಅವರು ಇವತ್ತು ಕೂಡ ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಸರ್.
ಎಸ್, ನಾನು ಇಲ್ಲಿಗೆ ಬಂದಾಗ Virgin Coconut oil ಮತ್ತು ಒಂದು ಹೇರ್ ಆಯಿಲ್ ಇವೆರಡನ್ನ ಗಮನ ಇಟ್ಟು ನೋಡಿ ಅದ್ರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ನಮ್ಮ ಜನತೆ ಕೊಟ್ಟಿದ್ದೆ.
ಗುಡ್.
ಸೊ ಒಂದು ವರ್ಷದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ.
ಎಸ್,
ಸೊ ಕೇವಲ ವರ್ಜಿನ್ ಕೋಕೋನಟ್ ಆಯಿಲ್ಗೆ ಮಾತ್ರ ನೀವು ಸೀಮಿತ ಮಾಡ್ಕೊಂಡಿಲ್ಲ ನಿಮ್ಮ ಸಂಸ್ಥೆಯನ್ನು, ಇನ್ನೂ ಸಾಕಷ್ಟು ಮಹತ್ವಾಕಾಂಕ್ಷೆಯನ್ನು ನೀವು ಇಟ್ಕೊಂಡಿದ್ದೀರಾ.
ಹೌದು, ಎಸ್,
ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ದಿನ ಬಳಕೆಯ ಕೆಲವೊಂದು ವಸ್ತುಗಳು, ಅದು ToothPaste ಆಗಿರ್ಬೋದು ಅಥವಾ ಸೋಪ್ ಆಗಿರ್ಬೋದು, ಸನ್ಸ್ಕ್ರೀನ್ ಕ್ರೀಮ್ ಆಗಿರ್ಬೋದು, ಅಥವಾ ಇನ್ನೂ ಸಾಕಷ್ಟು ಬಾಡಿ ಲೋಷನ್ಸ್ ಆಗಿರ್ಬೋದು, ಅಥವಾ ನಾವು ಬಳಸುವಂಥ ಕೆಲವೊಂದು ಮಿಲೆಟ್ಗಳು, ಇವೆಲ್ಲದರ ಬಗ್ಗೆ ಒಂದು ಗಮನವನ್ನು ಕೊಟ್ಟು ಒಂದಿಷ್ಟು ಐಟಮ್ಸ್ಗಳನ್ನು ನನ್ನ ಮನೆಗೆ ನೀವು ಒಂದು ವಾರದ ಹಿಂದೆ ಕಳಿಸಿದ್ರಿ, ಕರೆಕ್ಟಾ?
ಹಾಂ ಹಾಂ, ಎಸ್, ಓಕೆ ಓಕೆ, ಹೌದು,
ಸೊ ಒಂದು ವಾರದ ಹಿಂದೆಯಿಂದ ನಾನು ಎಲ್ಲವನ್ನ ಬಳಕೆ ಮಾಡುವಂಥ ಪ್ರಯತ್ನ ಮಾಡಿದೆ.
ಎಸ್
ಸರಿಸುಮಾರು ಒಂದು 10ಕ್ಕೂ ಅಧಿಕ ಪ್ರಾಡಕ್ಟ್ಗಳು ನನಗೊಂದು ಬಾಕ್ಸಲ್ಲಿ ನಮ್ಮ ಮನೆಗೆ ಬಂದಿತ್ತು.
ಎಸ್,
ಅದರಲ್ಲಿ ನನಗೆ ಎಲ್ಲ ಐಟಮ್ಗಳು ತುಂಬ ಇಷ್ಟ ಆದವು.
ಹ್ಞೂ
ಆ ಒಂದು ಕಾರಣಕ್ಕೆ ಏನಿದು, ಏನು ಮಾಡಿದ್ದಾರೆ ಗುರುಲಿಂಗಯ್ಯವರು, ನಮ್ಮ ವೀಕ್ಷಕರು ಇದನ್ನು ತಿಳಿಸೋಣ ಅಂತಾನೆ ಇವತ್ತು ನಿಮ್ಮ ಮನೆಯವರೆಗೆ, ಅರಸೀಕೆರೆಯವರೆಗೆ ಬಂದು ಕುಳಿತುಕೊಂಡು ಮಾತಾಡ್ತಿದ್ದೀನಿ. ಇದರಲ್ಲಿ ನನಗೆ ಪ್ರತಿ ಒಂದು ವಿಡಿಯೋದಲ್ಲೂ ನಾನು ಸುಮಾರು ಜನರಿಗೆ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ನಾವು ಬೆಳಿಗ್ಗೆ ಎದ್ದಾಗ ನೀರನ್ನು ಹೇಗೆ ಕುಡಿತೀವೋ ಅದೇ ರೀತಿ ನಾವು ಹಲ್ಲನ್ನು ಉಜ್ಜುವಂಥ ಕೆಲಸ ಮಾಡ್ತೀವಲ್ಲ, ಇಲ್ಲಿಂದನೇ ನಮ್ಮ ಆರೋಗ್ಯ ಸರಿಯಾಗಬೇಕು. ಇಲ್ಲೇ ನಮಗದು ವಿಷ ಹೋಯ್ತು ಅಂತಿದ್ರೆ ಮತ್ತೆ ಇಡೀ ದಿನದ ಸೈಕಲಲ್ಲಿ ನಾವು ಏನೇ ಶತಪ್ರಯತ್ನ ಮಾಡಿದ್ರೂ ಕೂಡ ಅದು ವಿಷ ವಿಷನೇ ಆಗಿರುತ್ತೆ ಹೊರತು ಬೇರೆ ಏನೂ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳಿದ್ದೆ. ಯಾಕಂದರೆ ನಾವು ಬೆಳಿಗ್ಗೆ ಎದ್ದಾಗ ಬಾಯಲ್ಲಿ ಒಂದು ರಸ ಇರುತ್ತೆ. ಆ ರಸ ಅನ್ನೋದು ನಮಗೆ ಯಾವಾಗಲೂ ಆರೋಗ್ಯವನ್ನು ಸೃಷ್ಟಿ ಮಾಡೋದಕ್ಕೆ ಅಥವಾ ಆರೋಗ್ಯವನ್ನು ಕೊಡೋದಕ್ಕೆ ಇರೋದದು. ಸೊ ಅದಕ್ಕೆ ನಾವು ವಿಷವನ್ನು ಸಿಂಪಡಿಸ್ತಾ ಇದ್ದೀವಿ. ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಯ TV ಆ್ಯಡ್ಗಳಲ್ಲಿ ಒಂದು ನಮ್ಗೆ ಯಾವುದೋ ಒಂದು ToothPaste ಸಿಗುತ್ತೆ ಅಂದರೆ ಅದನ್ನ ಬಳಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮ್ಮ ಆರೋಗ್ಯವನ್ನು ಎಲ್ಲಿರಿಸ್ಕೊಂಡಿದ್ದೀವಿ ಅನ್ನೋದನ್ನು ನಾವು ಗಮನ ಕೊಡಲೇಬೇಕು. ನೀವು ಕಳಿಸಿರುವಂಥ ಆ ಕಿಟ್ಟಲ್ಲಿ ಒಂದು ToothPaste ಸಿಕ್ತು, ಅದನ್ನು ಬಳಕೆ ಮಾಡಿದೆ. ನಿಜವಾಗಿಯೂ ಪರಿಪೂರ್ಣವಾಗಿ ಅದರಲ್ಲಿ ಏನೇನು ಹರ್ಬ್ಸ್ಗಳಿರಬೇಕು ಅವೆಲ್ಲ ಇತ್ತು. ಜೊತೆಗೆ ನನಗೆ ಖುಷಿಯಾಗಿದ್ದು ಯಾವುದೇ ಕೆಮಿಕಲ್ ಇದರಲ್ಲಿ ಇಲ್ಲ ಅನ್ನುವಂಥ ಸತ್ವ ತಿಳಿದ ಮೇಲೆ. ಸರ್, ಈಗ Virgin Coconut oil ಹಾಕಿರುವಂಥ ToothPaste ಕೇವಲ ಹಲ್ಲುಗಳನ್ನು ಮಾತ್ರ ಶುಚಿ ಮಾಡುತ್ತಾ ಅಥವಾ ಇದರಿಂದ ನಮ್ಗೆ ಬೇರೆ ಏನಾದರೂ ಬೆನಿಫಿಟ್ಸ್ ಇದೆಯಾ? ಇದನ್ನು ನೀವೇ ಹೇಳಿದ್ರೆ ಚೆನ್ನಾಗಿರುತ್ತೆ ಸರ್.
ಖಂಡಿತ.
ಎಸ್
ಬನ್ನಿ ಸಂದೀಪ್, ಇವತ್ತಿನ ಈ ಎಪಿಸೋಡ್ಗಳು ತುಂಬ ರೋಮಾಂಚನಕಾರಿಯಾಗಿರ್ತವೆ ಹಲವಾರು ವಿಚಾರಗಳೊಂದಿಗೆ.
ಎಸ್ ಎಸ್, ಖಂಡಿತ.
ನನಗನ್ಸಿದ್ದು ನಾವು ಬೇರೆಯವರು ಯೋಚನೆ ಮಾಡ್ತಾ ಇರ್ತಕ್ಕಂತಹ ಯೋಚನಾ ಲಹರಿನಲ್ಲಿ ನಾನು ಈ ಮಾರ್ಕೆಟ್ಗೆ ಹೋಗೋಕ್ಕೆ ನಾನು ಖಂಡಿತ ಇಷ್ಟಪಡಲ್ಲ.
ಓಕೆ,
ವಿಭಿನ್ನವಾಗಿ ಹೋಗಬೇಕು, ಯಾಕೆಂದರೆ ಇದು ನನ್ನ ದೇಶ, ಮುಂದುವರಿತಾ ಇರ್ತಕ್ಕಂಥ ದೇಶ.
ಹೌದು
ಈ ಮುಂದುವರಿತಾ ಇರ್ತಕ್ಕಂಥ ದೇಶದಲ್ಲಿ ಜನ ತುಂಬ ಬ್ಯುಸಿ ಆಗ್ತಾ ಇದ್ದಾರೆ, ಫಾಸ್ಟ್ ಆಗ್ತಾ ಇದ್ದಾರೆ. ಅವರಿಂದ ನಾನು ಹಣನ ತಗೊಂಡು ಅವರಿಗೆ ಇನ್ನೆಷ್ಟು ಸಹಕಾರಿ ಆಗ್ಬೋದು ಅಂತ ಒಬ್ಬ ಉದ್ಯಮಿ ಯೋಚನೆ ಮಾಡೋದೇ ಬೇರೆ, ಬಟ್ ನನಗೆ ಹಣ ಬಂದರೆ ಸಾಕು ಅಂತ ಯೋಚನೆ ಮಾಡೋ ಉದ್ಯಮಶೀಲತೆನೇ ಬೇರೆ. ಸೊ ನನ್ನ ಉದ್ದೇಶ ಈ ಬೆಳೀತಾ ಇರ್ತಕ್ಕಂಥ ಈ ದೇಶ, ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಿರ್ತಕ್ಕಂಥ ಈ ಜನರಿಗೆ ನಾನೇನು ಸಹಕಾರಿಯಾಗಿ ಅವ್ರನ್ನ ಇನ್ನೂ ಪ್ಲಸ್ಸಿಗೆ ಪ್ಲಸ್ ಮಾಡ್ಬೋದು ಅನ್ನೋ ಒಂದು ಇಂಟೆನ್ಷನ್ಗೆ ಈ ಒಂದು ಉತ್ಪನ್ನಗಳನ್ನು ಫೋಕಸ್ ಮಾಡಿದ್ದೀನಿ.
ಹೌದು, ಎಸ್, ಹೌದು,
ToothPaste ಬಗ್ಗೆ ಕೇಳ್ತಾ ಇದ್ದೀರಾ, ವೆರಿ ಗುಡ್. ಯಾಕೆ ಅಂತಂದರೆ ನನ್ನ ಒಂದು ಪ್ರಶ್ನೆ ನಿಮಗೆ ಉಲ್ಟಾ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ,
ದಿನನ ಎಷ್ಟು ಅದ್ಭುತವಾಗಿ ಸ್ಟಾರ್ಟ್ ಮಾಡ್ತೀವೋ ಇಡೀ ದಿನ ಅಷ್ಟೇ ಅದ್ಭುತವಾಗಿರುತ್ತೆ.
ಹೌದು,
ಮ್ಯಾಕ್ಸಿಮಮ್ ಇವತ್ತು ನಾವು ಯಾವುದರಿಂದ ಸ್ಟಾರ್ಟ್ ಮಾಡ್ತೀವಿ ದಿನ? ಟೂತ್ಪೇಸ್ಟಿಂದ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ನಮ್ಮ ಕಣ್ಣಿಗೆ ಅದು ಏನು ಕಾಣ್ತಿದೆ ಅಂತಂದರೆ, ಸರ್ ಅದೊಂದು ಸಣ್ಣ ಟ್ಯೂಬ್ ಸರ್, ಅದರಲ್ಲಿ ಏನು ಸರ್ ಆಗ್ಬಿಡುತ್ತೆ, ಇಷ್ಟೇ ಇಷ್ಟು ತಗೋತೀನಿ ಅಂತ ನೀವು ಸ್ಟಾರ್ಟ್ ಮಾಡ್ತೀರಾ.
ಹ್ಞೂ ಹ್ಞೂ ಹ್ಞೂ
ಅದು ಸಣ್ಣ ಟ್ಯೂಬು, ಇಷ್ಟೇ ತಗೋತೀರಾ, ಒಂದು ವರ್ಷಕ್ಕೆ ಇಷ್ಟು ತಗೋತೀರಾ, 10 ವರ್ಷಕ್ಕೆ ಇಷ್ಟು ತಗೋತೀರಾ, ಒಂದು 20 ವರ್ಷಕ್ಕೆ ಲೆಕ್ಕ ಹಾಕಿದ್ರೆ ನಿಮ್ಮ ದೇಹದ ತೂಕಕ್ಕಿಂತ ಅತಿ ಹೆಚ್ಚು ಹಾನಿಕಾರಕ ರಾಸಾಯನಿಕನ ನಿಮ್ಮ ದೇಹದ ಸೂಕ್ಷ್ಮ ಭಾಗಕ್ಕೆ ಹಾಕ್ತೀರಾ. ನಿಮ್ಮ ಬಾಯಲ್ಲಿ ಬರೀ ಹಲ್ಲಿಲ್ಲ ಸಂದೀಪ್, ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ಒಂದು ಜೀವರಸ ಉತ್ಪತ್ತಿ ಆಗೋ ಜಾಗ ಅದು.
ಹ್ಞೂ, ಹೌದು
ಆ ಜೀವರಸದ ಅವಶ್ಯಕತೆ ಎಷ್ಟಿದೆ ಅಂತಂದರೆ, ನಾನು ಏನು ತಿಂದರೂ ಅರ್ಗಕ ಜೀವರಸ ಬೇಕು, ಅಟ್ಲೀಸ್ಟ್ ನೀವು ಕುಡಿಯೋ ನೀರು ಅರಗಬೇಕು ಅಂದ್ರೆ ಆ ಜೀವರಸ ಬೇಕು.
ಹೌದು,
ಅಂಥ ಸೂಕ್ಷ್ಮವಾಗಿರೋ ಜಾಗಗಳಿಗೆ ಈ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಹಾಕೋ ಅಡ್ವರ್ಟೈಸ್ ಹೆಂಗಿರುತ್ತೆ ಅಂದರೆ, ಬಾಯಿಲಿ ಅಲ್ಲಿ ಬ್ರಷ್ ಮಾಡಿ ಹಾ ಅಂದರೆ ಸಾಕು ಫ್ರೆಶ್ ಗಾಳಿ ಬರುತ್ತೆ, ನೀವು ಹಾ ಅಂದರೆ ಸಾಕು ಬಲ್ಬ್ ಆನ್ ಆಗುತ್ತೆ. ನಮ್ಮ ಹಲ್ಲೇನು ಹಲ್ಲ, ಅಥವಾ LED ಬಲ್ಬಾ ಅಂತ ಹೇಳಿ ನಮಗೆ ಒಂದು ಕನ್ಫ್ಯೂಷನ್ ಶುರುವಾಯಿತು.
ಎಸ್.
This is ಎಲ್ಲ ಅಷ್ಟೇ ಒಂದು ಬ್ಯೂಟಿಫುಲ್ ಆಗಿ ಅಡ್ವರ್ಟೈಸ್ ಮಾಡಿ ನಮ್ಮನ್ನು ಮುಟ್ಟಾಳ್ರನ್ನಾಗಿ ಮಾಡೋಕ್ಕೆ ಇವರು ಆ ರಾಸಾಯನಿಕಗಳು ನಮ್ಮ ಹಲ್ಲಿಗೆ ಕೊಟ್ಟರು.
ಹೌದು.
ಎಫೆಕ್ಟ್ ಏನೇನಾಯಿತು? ಹಲ್ಲು ವಾಶ್ ಮಾಡಿದ್ರಿ, ಹಲ್ಲು ವಾಶ್ ಮಾಡಿದ್ಮೇಲೆ ನಮಗೆ ಆ ಫುಡ್ಡಿನ ರುಚಿನೇ ಗೊತ್ತಾಗಲ್ಲ. ಸೂಕ್ಷ್ಮವಾಗಿ ನೋಡಿ, ಆ ಕೆಮಿಕಲ್ ಟೂತ್ಪೇಸ್ಟ್ಗಳಿಂದ ಆಗೋದು.
ಕರೆಕ್ಟ್.
ನಾವಿಲ್ಲಿ ಆ ಕಂಪ್ನಿ ಈ ಕಂಪ್ನಿ ಬೇಡ, ಎಲ್ಲ ಕಂಪ್ನಿಗಳ ಬಗ್ಗೆನೂ ಇಲ್ಲಿ ತಿಳ್ಕೊಳ್ಳೋಣ.
ಹೌದು ಹೌದು.
Then ನಮ್ಮ ಸಲೈವಾದ ಉತ್ಪಾದನೆಗೆ ಹೊಡೆತ ಬಿತ್ತು. ಸೊ ನಾವೇನು ಮಾಡ್ತೀವಿ, ಅಲ್ಲಿ ಬ್ರಷ್ ಮಾಡಿದ್ಮೇಲೆ ಏನೋ ಒಂದು ತಿಂಡಿನ ತಿಂತೀವಿ. ತಿಂಡಿ ತಿಂದಿದ್ದು ಅರಗಲ್ಲ. ಈಗ ನೋಡಿ, ಮ್ಯಾಕ್ಸಿಮಮ್ ಹಿಂದೆ ತಿಂಡಿ ತಿಂತಿದ್ದಂಗೆ ಎನರ್ಜಿ ಬಂದು ಶಕ್ತಿ ಬರ್ತಿತ್ತು. ಈಗ ತಿಂಡಿ ತಿಂದ್ಮೇಲೆ ಆಕ್ಲಿಕ್ಕೆ ಬರುತ್ತೆ. ಅದರ ಅರ್ಥ ನಿದ್ದೆ ಬರುತ್ತೆ ಮೀನ್ಸ್ ಅದು ಎನರ್ಜಿ ಆಗಲಿಲ್ಲ, ಏನೋ ದಂಡಪಿಂಡ ಹೊಟ್ಟೆ ಒಳಗೆ ಹೋದಂಗೆ ಆಯ್ತು.
ಆಕಳಿಕೆ ಬರುತ್ತೆ, ನಿದ್ದೆ ಬರುತ್ತೆ. <laughs> ಹೌದು. ಕರೆಕ್ಟ್ ಕರೆಕ್ಟ್. ಹೌದು ಹೌದು.
ಮೊದಲೇ ಕಷ್ಟದಲ್ಲಿದ್ದೀನಿ, ಅದಕ್ಕೆ ಇದೊಂದು ಸ್ವಲ್ಪ ಹೋಯ್ತು. ನೆಕ್ಸ್ಟ್ ಸ್ಟಾರ್ಟ್ ಆಗದೆ ಇಂಡೈಜೆಷನ್.
ಹ್ಞೂ.
ಇಂಡೈಜೆಷನ್ ಎಲ್ಲಾಗುತ್ತೆ ಸಂದೀಪ್? ಅದು ನಮ್ಮ ಗಟ್. ನಮ್ಮ ಗಟ್ ಅಂದ್ರೇನು? ನಮ್ಮ ಇನ್ನೊಂದು ಬ್ರೈನ್ ಅಂತ ಕರಿತೀವಿ. ಅಂದರೆ ಸೆಕೆಂಡ್ ಬ್ರೈನ್ ಮನುಷ್ಯನ ದೇಹದಲ್ಲಿ ಯಾವುದು ಅಂದರೆ ಹೊಟ್ಟೆ. ಯಾವ ವ್ಯಕ್ತಿಗೆ ಹೊಟ್ಟೆ ಚೆನ್ನಾಗಿರುತ್ತೋ ಅವ್ನ ಬ್ರೈನ್ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಹೌದು.
ಸೊ ಅಲ್ಲಿ ಇಂಡೈಜೆಷನ್ ಆದಮೇಲೆ ಮಲಬದ್ಧತೆ ಸ್ಟಾರ್ಟ್, ಸರ್ವ ರೋಗಗಳು ಅಲ್ಲಿಂದ ಸ್ಟಾರ್ಟ್. ಅಲ್ಲಿಂದ ನೆಕ್ಸ್ಟ್ ಇನ್ಸುಲಿನ್ ಉತ್ಪಾದನೆ ಮೇಲೆ ಹೊಡೆತ ಬೀಳುತ್ತೆ, ಡಯಾಬಿಟೀಸ್ ಬರುತ್ತೆ, ಹಾರ್ಟ್ ಅಟ್ಯಾಕ್ ಬರುತ್ತೆ, ಸ್ಟ್ರೋಕ್ ಆಗುತ್ತೆ.
ಹ್ಞೂ.
ನಿಮ್ಮ ಇಷ್ಟೇ ಇಷ್ಟು ಒಂದು ಸಣ್ಣ ರಾಸಾಯನಿಕ ಇಲ್ಲಿಂದ ಇಲ್ಲಿ ಕರ್ಕೊಂಡೋಗಿ ನಮ್ಮನ್ನು ಬಿಡುತ್ತೆ ಸಂದೀಪ್.
ಹೌದು ಹೌದು. ಸತ್ಯ.
ನೆಗ್ಲಿಜೆನ್ಸಿ, ನಮ್ಮ ಜನ ಮಾಡ್ತಿರೋ ನೆಗ್ಲಿಜೆನ್ಸಿ.
ಹ್ಞೂ
ಇದಕ್ಕೆ ನಾವು ಯೋಚನೆ ಮಾಡಿದ್ವಿ, ಈ ಕೇರಾಮೃತ್ ವರ್ಜಿನ್ ಕೋಕೋನಟ್ ಆಯಿಲಿಂದ ಎನ್ರಿಚ್ ಆಗಿರೋ ಒಂದು ಟೂತ್ ಪೇಸ್ಟ್ನ ಮಾಡೋಣ. ಯಾಕೆ ಅಂತಂದರೆ ಈ Virgin Coconut Oil ಏನಿದೆ, ಇದು one of the best natural washing agent, ಇದು ಕ್ಲೀನಿಂಗ್ ಏಜೆಂಟ್. ಇದು ಕ್ಲೀನ್ ಮಾಡೋದ್ರಲ್ಲಿ ಶತಸಿದ್ಧ.
ಹ್ಞೂ ಹ್ಞೂ ಹ್ಞೂ.
ಯಾಕೆಂದರೆ ಇದರಲ್ಲಿ ಏನಾದ್ರು ನೀವು ಅಡುಗೆ ಮಾಡಿದ ಮೇಲೆ ನಿಮ್ಮ ಮನೆ ಪಾತ್ರೆನೂ ಕೂಡ ಯಾವುದೇ ಡಿಶ್ ವಾಷರ್ ಇಲ್ದಂಗೆ ಬರೀ ಹಂಗೆ ತೊಳೆದ್ರೂ ಕೂಡ ಕ್ಲೀನ್ ಆಗಿಬಿಡುತ್ತೆ.
ಹೌದು.
ಅಷ್ಟು ಒಂದು ಬ್ಯೂಟಿಫುಲ್ ವಾಷಿಂಗ್ ಏಜೆಂಟ್ ಆಗಿರೋ ಇದನ್ನು ಟೂತ್ ಪೇಸ್ಟಲ್ಲಿ ಹಾಕಬೇಕು ಅಂತ ನಮ್ಮ ಆಲೋಚನೆ ಸ್ಟಾರ್ಟ್ ಆಯಿತು.
ಓಕೆ.
ನಮ್ಮ ಟೂತ್ ಪೇಸ್ಟಲ್ಲಿ ಯಾವುದೇ ಹಾನಿಕಾರಕ ಸಲ್ಫೇಟ್ಗಳಿರಬಾರ್ದು, ನೊರೆ ಬರಬಾರ್ದು. ನೀವು ಬಳಸಿದ್ರೆ ನೋಡಿರ್ತೀರ, ನಮ್ಗೆ ನೊರೆ ಬರಲ್ಲ, ನೊರೆ ಬರಬಾರ್ದು.
ಹೌದು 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 ಹೌದು. ನೊರೆ ಬರಲ್ಲ.
ಜೊತೆಗೆ ಈ ಒಂದು ಆಯಿಲ್ ಜೊತೆಗೆ ಇನ್ನಷ್ಟು ಹರ್ಬ್ಸ್ನ, ಬಬೂಲ್ ಎಕ್ಸ್ಟ್ರಾಕ್ಟ್ನ, ಅಲೋವೆರಾ ಎಕ್ಸ್ಟ್ರಾಕ್ಟ್ನ, ಅರಿಶಿಣದ ಎಕ್ಸ್ಟ್ರಾಕ್ಟ್ನ ಮತ್ತು ಲವಂಗ ಎಣ್ಣೆ, ಕರಿಮೆಣಸಿನ ಎಣ್ಣೆಗಳನ್ನ ಹಾಕಿ ನಾವು ಒಂದು ಕಾನ್ಸೆಪ್ಟ್ನ ಯೋಚನೆ ಮಾಡಿದ್ವಿ.
ಹ್ಞೂ ಹ್ಞೂ.
ದಿನನಿತ್ಯ ಟಾಕ್ಸಿನ್ಸ್ ದೇಹಕ್ಕೆ ಅತಿ ಹೆಚ್ಚು ಪ್ರಮಾಣದಲ್ಲಿ ಹೋಗ್ತಾ ಇದೆ.
ಹೌದು.
ಆ ಅತಿ ಹೆಚ್ಚು ಪ್ರಮಾಣಕ್ಕೆ ಹೋದಂಥ ಟಾಕ್ಸಿನ್ಸ್ನ ತೆಗಿಲಿಕ್ಕೆ ನಮ್ಮಲ್ಲಿ ಒಂದು ಪದ್ಧತಿ ಇತ್ತು, ಅದನ್ನ ಆಯಿಲ್ ಪುಲ್ಲಿಂಗ್ ಅಂತ ಕರಿತಾ ಇದ್ವಿ.
ಹ್ಞೂ ಹ್ಞೂ.
ನೀವು ಬಾಯಿಗೆ ಆಯಿಲ್ ಹಾಕ್ಬಿಟ್ಟು ಅದನ್ನು ಒಂದಷ್ಟು ಟೈಮ್ ಮುಕ್ಳಿಸ್ಬಿಟ್ಟು ಆಚೆಗಡೆ ಹಾಕಿದಾಗ ದೇಹದಿಂದ ನ್ಯಾಚುರಲ್ ಟಾಕ್ಸಿಕ್ ಆಚೆ ಹೋಗ್ತಿತ್ತು ಅಂತ.
ಓಕೆ.
ನಾವು ಈ ಹಲ್ಲನ್ನು ಕ್ಲೀನ್ ಮಾಡೋ ಟೈಮಲ್ಲೇ ಈ ಆಯಿಲ್ ಪುಲ್ಲಿಂಗ್ ಯಾಕೆ ಮಾಡಬಾರ್ದು ಅಂತ ಈ ಪೇಸ್ಟಲ್ಲಿ ಅತಿ ಹೆಚ್ಚು ಪ್ರಮಾಣದ ಆಯಿಲ್ನ ಬಳಸಿದ್ದೀವಿ. ಹಂಗಾಗಿ ನಮ್ಮ ಆಯಿಲ್ಲು ಬೇರೆ, ನಮ್ಮ ಟೂತ್ ಪೇಸ್ಟು ಬೇರೆ ಟೂತ್ ಪೇಸ್ಟ್ಗಳ ಥರ ಗಟ್ಟಿ ಇರಲ್ಲ, ನೀವು ನೋಡಿರ್ಬೋದು ತುಂಬ ಸಾಫ್ಟ್ ಆಗಿರುತ್ತೆ. ಯಾಕೆಂದ್ರೆ ಆಯಿಲ್ ಪರ್ಸೆಂಟೇಜ್ ಜಾಸ್ತಿ ಇದೆ.
ಹೌದು. ಕರೆಕ್ಟ್.
ಜೊತೆಗೆ ಈ ಹರ್ಬ್ಸ್ಗಳ ಜೊತೆ ಹಲ್ಲೇನೋ ವಾಶ್ ಮಾಡ್ತೀರಾ, ನೀರು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಮುಕ್ಳಿಸಿದ್ರೆ ಹಲ್ ವಾಷಿಂಗ್ ಜೊತೆನೆ ಆಯಿಲ್ ಪುಲ್ಲಿಂಗ್ ಎಫೆಕ್ಟ್ ಕ್ರಿಯೇಟ್ ಆಗಿ ನಿಮ್ಮ ದೇಹದಲ್ಲಿರೋ ಟಾಕ್ಸಿನ್ಸ್ಗಳು ಆಚೆಗೆ ಬಂದು ನಿಮ್ಮ ದಿನ ಅದ್ಭುತವಾಗಿ ಸ್ಟಾರ್ಟ್ ಆಗಿ ಅದ್ಭುತವಾಗಿದ್ದು, ಸೆನ್ಸಿಟಿವಿಟಿ ಏನು ಬರ್ತಾ ಇದೆ, ನೀರು ಕುಡಿದ್ರೆ ನನಗೆ ಅಲ್ಲಿ ಜುಮ್ ಅನ್ನತ್ತೆ, ಹಲ್ಲು ಹಂಗಾಗತ್ತೆ ಹಿಂಗಾಗತ್ತೆ, ಒಟ್ಟಿಗೆ ಓವರ್ ಆಲ್ ನಿಮ್ಮ ಮೌತನ್ನು ಇದೊಂದು ನ್ಯಾಚುರಲ್ ಆಗಿ ಈ ಪೇಸ್ಟ್ನ ಮುಖಾಂತರ ಮಾಡಬೇಕು ಅಂತ ನಾವು ಪ್ರಯತ್ನ ಪಟ್ಟು ಕಂಪ್ಲೀಟಾಗಿ ಯಶಸ್ವಿ ಆಗಿದ್ದೀವಿ ಸಂದೀಪ್.
ಹ್ಞೂ ಓಕೆ, ಎಸ್, ಓಕೆ.